ನಮಸ್ಕಾರ ರೀ ಎಲ್ಲರಿಗೆ. ನಾವು ಬಂದೀವಿ ಇವತ್ತ ಗುರ್ಲಾಪುರಕ್ಕೆ.
ಈ ಗ್ಯಾರೇಜ್ ಹೆಸರ ಧನಲಕ್ಷ್ಮಿ ಅಟೋಮೋಟಿವ್ಸ್ ಅಂತ್ರಿ.
ಇಲ್ಲಿ ನೋಡು, ಸಿಕ್ಕಾಪಟ್ಟಿ ಗಾಡಿ ರಿಪೇರಿ ಬರ್ತಾವು. ಅದ್ರಾಗಂತರೂ ಈ ಗಾಡಿ ಬಾಡಿನ ಹೊಡ್ದೈತಿ ನೋಡ್ರಿ. ನಮ್ಮ ಡ್ರೈವರ್ ಅಣ್ಣ ಹೆಂಗ್ ಹೊಡ್ದಾನ ನೋಡ್ರಿ, ಇಂಜಿನ್ ಎಲ್ಲ ಹೊಡ್ಕೊಂಡ್ ಬಂದಾನು. ಇಲ್ಲಿ ನೋಡ್ರಿ, ಇಂಜಿನ್ ಹತ್ತು ಹರಿದ್ 12 ಆಗೈತಿ. ಈಚೆ ಕಡೆ ನೋಡ್ರಿ, ಆಚೆ ಕಡೆ ಕಾಣತೈತಿ. ಇಲ್ಲಿ ನೋಡ್ರಿ, ಪಿಸ್ಟನ್ ಲೆಗ್ ಕಟ್ ಆಗೈತಿ. ಇದ ಕಟ್ ಆಗಿ ಬೌಡಿ ಬಡ್ದೈತಿ. ಅದ್ರ ಸಂಬಂಧ ಬೌಡಿ ಒಡದೈತಿ. ಬೌಡಿ ಒಳಗಂತರೂ ಏನೂ ಉಳ್ದಿಲ್ಲ. ಇದನ್ನ ಮಾತ್ರ ಚೇಂಜ್ ಮಾಡ್ಬೇಕತ್ತ ಯಾರು. ಇಲ್ಲಿ ಬರ್ರಿ, ಇದ್ರ ಪಿಸ್ಟನ್ ಹೆಂಗ ಐತಿ ನೋಡಕ್. ಇದ ನೋಡ್ರಿ, ಇದ್ರ ಪಿಸ್ಟನ್ ಹೆಂಗ್ ಕಟ್ ಆಗೈತಿ. ಇದನ್ನೊಂದು ಪೂರಾ ಅಂತರೂ ಚೇಂಜೇ ಮಾಡ್ಬೇಕು. ಸಾಕು ಬಿಡ್ರಿ, ಅದನ್ನ ಅಲ್ಲೇ ಇಡು ನೀನು. ಹಾಯ್ ಫ್ರೆಂಡ್ಸ್, ನೋಡ್ರಿ, ಇದನ್ನ ತುಕಡಿ ತುಕಡಿ ಮಾಡ್ಯಾರ. ಧನಲಕ್ಷ್ಮಿ ಗ್ಯಾರೇಜ್. ಹಂಗ ಈ ಗ್ಯಾರೇಜ್ದಾಗ ಸಣ್ಣ ಸೈಲೆನ್ಸರ್ ಪೈಪ್ ಸಿಗ್ತಾವು. ಇದ್ರ ರೇಟ್ 1250 ರೂಪಾಯಿ. ಇದ್ರಾಗ ಎರಡು ಕಲರ್ ಸಿಗ್ತಾವ್ರಿ, ಕರಿದ ಬಿಳಿದ. ಯಾವ್ದು ತಗೊಂಡ್ರು 1250 ರೂಪಾಯಿ. ನಿಮಗೆ ಪಾರ್ಸಲ್ ಇಟ್ಟು ಕಳಿಸ್ತಾರ, ಮತ್ತು ಬೇಕಾದ್ರೆ ಫೋನ್ ಪೇ ಮಾಡ್ರಿ. ಹಂಗ ಸ್ಟೇರಿಂಗ್ ಸಿಗ್ತಾವ ನೋಡ್ರಿ.
ಒಂದು ನಾಲ್ಕೈದಾರು ಥರ ವೆರೈಟಿ ಪಂಜಾಬ್ ಸ್ಟೇರಿಂಗ್ನು ಸಿಗ್ತಾವ ನೋಡ್ರಿ ಇಲ್ಲಿ. ಮತ್ತೆಲ್ಲ ರೀತಿ ಸ್ಪೇರ್ ಪಾರ್ಟ್ಸು ಸಿಗ್ತಾವು. ಗೇರ ಎಲ್ಲ, ಇಂಜಿನ್ ಎಲ್ಲ ಫುಲ್ ಸ್ಟಾಕ್ ಐತಿ. ಇವ ನೋಡ್ರಿ, ನಾಲ್ಕೈದು ಗಾಡಿ ರಿಪೇರಿಗೆ ಬಂದ ರಿಪೇರಿ ಆಗಿ ನಿಂತಾವ ಈಗ. ಇನ್ನೊಂದ್ಸಲ ನೋಡ್ರಿ, ಇದ ಧನಲಕ್ಷ್ಮಿ ಅಟೋಮೋಟಿವ್ಸ್ ಗುರ್ಲಾಪುರ. ಅದೇ ಥರ ನಿಮ್ಗೆ ಸ್ವರಾಜ್ ಗಾಡಿ ಪವರ್ ಸ್ಟೇರಿಂಗ್ನು ಮಾಡಿಕೊಡ್ತಾರೆ. ಸಾದಾ ಸ್ಟೇರಿಂಗ್ ಇತ್ತಂದ್ರೆ ಅದನ್ನ ತೆಗೆದು ಪವರ್ ಸ್ಟೇರಿಂಗ್ನು ಮಾಡಿಕೊಡ್ತಾರೆ. ಯಾರಿಗಾರ ಬೇಕಾದ್ರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತಾನೋ, ಅಲ್ಲೇ ನಂಬರ್ ತೊಗೊಂಡು ಮಾತಾಡ್ಕೊರಿ. ಇದೊಂದು ಗಾಡಿ ಬಂದತ್ ನೋಡ್ರಿ. ಇದರದ engine colour, bonnet colour, disc colour ಎಲ್ಲ ಮಾಡೋರ್ದಾರಂತ. ಈಗ ತೊಳ್ಕೊಂಬಂದು ಹಚ್ಚಾರ. ಮತ್ ಬಿಡು ಅದನ್ನ, ಪಂಪ್ ಗಿಂಪ್ ಬಾದ್ ಮಾಡಿ. ಏನಾರ ಮಾಡಿದಂದ್ರೆ ಇಲ್ಲೇ ಇಟ್ಕೊಂಡು ಬಿಡ್ತಾರೆ ಅವ್ರು. ಎಷ್ಟು ಪಾಣದ ನೋಡ್ರಿ ಇಲ್ಲಿ, ಒಂದೊಂದು ಇಂಜನ್ ಕಟ್ಟಟ್ ಪಾಣ ಹತ್ತಾವು. ಸೈಲೆನ್ಸರ್ ಸ್ಟಾಕ್ ನೋಡ್ರಿ, ರಗಡ್ ಐತಿ. ಬೇಕಾದವ್ರು ಕಾಲ್ ಮಾಡ್ರಿ ಅವ್ರು. ಹಂಗ ಸ್ಟೇರಿಂಗ್ ರಗಡ್ ಸ್ಟಾಕ್ ಅದಾವು, ಇನ್ನೂ ತರಿಸ್ತಾರ ಅವ್ರು. ಬೇಕಾದ್ರೆ ಕಾಲ್ ಮಾಡ್ರಿ. ಇವು ನೋಡ್ರಿ ಎಲೆಂಟ್ ಗಾಡಿ ಸೀಟ್. ಯಾರಿಗಾರ ಸೀಟ್ ಬೇಕಾದ್ರೆ ಸೀಟ್ನ ಹಾಕೊಡ್ತಾರ ನೋಡ್ರಿ. ಇಂಜನ್ ಎಲ್ಲ ಗೇರ್ ಎಲ್ಲ ಎಷ್ಟು ಚೇಂಜ್ ಮಾಡ್ಯಾರ, ಒಳಗೆ ಬ್ಯಾರಲ್ ಗಂಟ್ಲೆ ತುಂಬಿಟ್ಟಾರ. ಇದ್ಯಾ ಗಾಡಿ ಪಿಸ್ಟನ್ ನೋಡ್ರಿ, ಏನು ಕಟ್ ಆಗೈತಿ ಅದು. ಮ್ಯಾಲೆಲ್ಲ ಕೆಬ್ಬಣದ ಕಚ್ಚ ಕೂತ.
ಹಂಗ ನೋಡ್ರಿ, ಈ ಗ್ಯಾರೇಜ್ದಾಗ ಎಲ್ಲ ಗಾಡಿಗೆ ಇಂಥ ಟರ್ಬೋ ಕುಂಡಿಸ್ಕೊಡ್ತಾರು. ಇನ್ನ ಬೇರೆ ಬೇರೆ ಥರ ಟರ್ಬೋ ಕುಂಡಿಸ್ಕೊಡ್ತಾರ.
ಮಾರ್ನಿಂಗ್ ಮಿಸ್ತ್ರಿ.